ನಾವು ಓರಿಜನಲ್ ಜನಸಂಘ. ಚಿಕ್ಕವರಿದ್ದಾಗ ನಾವು ಕರಿ ಟೋಪಿ ಹಾಕಿಕೊಳ್ಳುತ್ತಿದ್ದೆವು. ನಮ್ಮ ತಂದೆ ಲಕ್ಷ್ಮಣ ಜಾರಕಿಹೊಳಿ ಅವರು ಸಂಘಟನೆಯ ಸಲುವಾಗಿ 3 ತಿಂಗಳು ಜೈಲಿನಲ್ಲಿದ್ದರು. ಜನಸಂಘ ಪರಿವಾರದಿಂದ ಬಂದಿರುವಂತಹ ಕುಟುಂಬ ಜಾರಕಿಹೊಳಿ ಕುಟುಂಬ ಎಂದರು. ನಮ್ಮ ತಂದೆಯವರು ಜಗನ್ನಾಥ್ ಜೋಶಿ ಅವರ ಫಾಲೋವರ್ಸ್. ನಮ್ಮ ತಂದೆಯವರು ಗೋವಾ ಚಳುವಳಿಯಲ್ಲಿ 3 ತಿಂಗಳು ಜೈಲಿನಲ್ಲಿದ್ದವರು. ಮೊದಲಿಗೆ ದೀಪದ ಚಿತ್ರ ಇತ್ತು. ಅನಿವಾರ್ಯ ಕಾರಣದಿಂದ ನಾವು ಕಾಂಗ್ರೆಸ್ಗೆ ಹೋಗಬೇಕಾಯಿತು. ಮತ್ತೆ ಸದ್ಯ ಮರಳಿ ಬಂದಿರುವ ಕಾರಣ ರಾಜ್ಯದ ಜನರಿಗೆ ಗೊತ್ತಿದೆ ಎಂದು ಸಚಿವ ರಮೇಶ್ ಜಾರಕಿಹೊಳಿ ಅವರು ಹೇಳಿದರು. ಭಾನುವಾರ ನಾವಗೆ ಗ್ರಾಮದಲ್ಲಿ ಹಿಂದುತ್ವದ ಏಕತೆಗಾಗಿ ಹಿಂದೂ ಕಾರ್ಯಕರ್ತರ 24ನೇ ವರ್ಷದ ಸ್ನೇಹ ಭೋಜನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಮುಂಬರುವ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ನೀಡಬೇಕಾದರೂ ಯಾವುದೇ ಹಣದ ಆಮಿಷಕ್ಕೆ ಒಳಗಾಗುವುದಿಲ್ಲ ಎಂದು ಕೊಲ್ಲಾಪುರ ಜ್ಯೋತಿಬಾ ದೇವಿಯ ಪಾದ ಮುಟ್ಟಿ ಆಣೆ ಮಾಡಬೇಕು. ಈ ಮೂಲಕ ಭಾಗವನ್ನು ಬಿಜೆಪಿ ವಶಪಡಿಸಿಕೊಳ್ಳುವ ಸಂಕಲ್ಪ ಮಾಡಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವ ರಮೇಶ್ ಜಾರಕಿಹೊಳಿ ಅವರು ಕರೆ ನೀಡಿದರು. HSKನ ಮುಂದಿನ ವಿಡಿಯೋಗಳನ್ನು ವೀಕ್ಷಣೆ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
बेळगाव ग्रामीणमधल्या सर्व नूतन नवनिर्वाचित ग्रामपंचायत सदस्यांचा सत्कार या ठिकाणी उपस्थित बेळगाव जिल्ह्याचे पालकमंत्री माननीय रमेश जारकीहोळी साहेब, MLC मान्यवरांच्या शुभ हस्ते नवनिर्वाचित बेळगाव ग्रामीणमधील नेते आहे. सर्व ग्रामपंचायत सदस्यांनी आपापल्या खुर्च्यावरनी बसून घ्यायचं आहे आणि.
ಗ್ರಾಮೀಣ ಭಾಗದ ಅಧ್ಯಕ್ಷರಾದ ಬೆಳಗಾವಿ ಜಿಲ್ಲೆಯ ಗ್ರಾಮೀಣ ಅಧ್ಯಕ್ಷರಾದ ಸಂಜಯ್ ಪಾಟೀಲ್ ಅವರೇ, ಶಾಸಕರಾದ ಅನಿ ಬೆನಕೆ ಅವರೇ, ಮಹಂತೇಶ್ ಕವಟಗಿಮಠ ಅವರೇ, ಧನಂಜಯ ಜಾಧವ್ ಅವರೇ, ಮಾಜಿ ಶಾಸಕರಾದ ಕರುಳ್ಕರ್ ಅವರೇ, ಇನ್ನು ಅನೇಕ ಬಿಜೆಪಿಯ ಪ್ರಮುಖ ನಾಯಕರೇ ಹಾಗೂ ಸಂಘ ಪರಿವಾರದ ಪ್ರಮುಖರಾದಂಥ ಕೃಷ್ಣ ಭಟ್ ಅವರೇ ಹಾಗೂ ಗ್ರಾಮೀಣ ಭಾಗ ಮತ್ತು ಬೆಳಗಾವಿ ಸುತ್ತಮುತ್ತ ಬಂದಂಥ ಎಲ್ಲ ಹಿಂದೂ ಅಭಿಮಾನಿಗಳೇ ಹಾಗೂ ಪತ್ರಿಕಾ ಮಿತ್ರರೇ, ಈಗಾಗಲೇ ಬಹಳಷ್ಟು ಸಮಯ ಆಗಿದೆ. ಬಹುಶಃ ಎಲ್ಲ ಹಸಿವಾಗಿರ್ಬೋದು, ಹೆಚ್ಚಿಗೆ ಮಾತಾಡೋದು ನಾವು. ಉದಾಹರಣೆಗೆ ಕೃಷ್ಣ ಭಟ್ ಅವರು ರಾಜಕಾರಣ ಮಾತಾಡೋದಾರೆ, ದಯವಿಟ್ಟು ನಮ್ಮ ಪರ್ಮಿಷನ್ ಕೊಡಿ, ಆದ್ರೆ ಸ್ವಲ್ಪ ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ತಪ್ಪು ಸರಿ ಮಾಡ್ಕೊಡಾಗತ್ತೆ. ಗ್ರಾಮೀಣ ಸೋಲು ಸರಿ ಆಗ್ಬೇಕಾದ್ರೆ ಅದಕ್ಕೆ ದಯವಿಟ್ಟು ಒಂದು 5 ಮಿನಿಟ್ ಮಾತಾಡ ಪರ್ಮಿಷನ್ ಕೊಡ್ಬೇಕಾದ್ರೆ ರಾಜಕೀಯ ಆಮೇಲೆ ಸಂಘದ ಮೇಲೆ ಮಾತಾಡೋಣ. ನಾವು ಕಳೆದ ಬಾರಿ ಇದೇ ಜಾಗದಲ್ಲಿ ಜನವರಿ 10ನೇ ತಾರೀಕು ನಾವು ಅವಾಗ ಶಾಸಕರಾಗಿ ಮಾತಾಡಿದ್ದೇವೆ. ಇವತ್ತು ನಾವು ಸಚಿವರಾಗಿ ಬೆಳಗಾವಿ ಪಾಲಕ ಮಂತ್ರಿಯಾಗಿ ಮಾತಾಡ್ತಿದ್ದೇವೆ. ಸಂಜಯ್ ಪಾಟೀಲ್ ಅವರು ಮಾಜಿ ಶಾಸಕ ಮಾತಾಡಿದ್ರು, ಅಧ್ಯಕ್ಷ ಮಾತಾಡಿದ್ರು.
ಆದ್ರೆ ಮುಂದಿನ ದಿನದಲ್ಲಿ ನಾವು ಜಿಲ್ಲೆಯ 18 ಕ್ಷೇತ್ರ ಗೆದ್ದಬೇಕಂತ ಸಂಕಲ್ಪ ಮಾಡಬೇಕಾಗಿದೆ. ಒಂದೇ ಅಲ್ಲ, ಆದ್ರೆ ಒಂದು ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಜನ MLA ಆಶ್ರಯ ಟಿಕೆಟ್ ಯಾರು ಅರ್ಜಿ ಮಾಡ್ತಾರಲ್ಲ ಅವರು ನಾವು ಕರ್ಕೊಂಡು ನೇರವಾಗಿ ನಾವು ಜ್ಯೋತಿ ಬಾಲ್ ಮುಟ್ಸೋ ಹೋಗಿ ಯಾರು ಗದ್ದಾರಿ ಮಾಡಂಗಿಲ್ಲ. ಯಾರು ಟಿಕೆಟ್ ಮಾಡ್ಬೇಕಾದ್ರೆ ಜ್ಯೋತಿ ಮುಟ್ಸೋಣ. ಟಿಕೆಟ್ ಯಾರು ಒಬ್ಬ ಕೊಟ್ಟಂದ್ರೆ ಎಲ್ಲರೂ ಗದ್ದಾರಿ ಮಾಡೋದು, ದುಡ್ಡು ತಗೋತಾರೆ, ಹಾನಿ ಮಾಡೋದು. ಆ ಪ್ರಕಾರ ಯಾರು ದೇವರು ಕೊಡ್ತಾರೆ, ಯಾರು ವರಿಷ್ಠ ಕೊಡ್ತಾರಲ್ಲ ಅವ್ರ ಪರವಾಗಿ ದುಡಿದು ನಾವು ನೆಕ್ಸ್ಟ್ ಗ್ರಾಮೀಣದಲ್ಲಿ ನಾವು ಭಗವಾ ಜೆಂಡೆ ಏರಿಸಲೇಬೇಕು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮೊನ್ನೆ ನಡೆದಂತ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನೋಡಿರ್ಬೋದು, ವಿಶೇಷವಾಗಿ ಪಶ್ಚಿಮ ಭಾಗದ ಹಾಗೂ ಸಮರಾಲಯದಲ್ಲಿ ನಾವೆಲ್ಲ BJPಯವರು ಗೆದ್ದಿದ್ದೀವಿ. ಆದ್ರೆ ಒಂದು ನಾವು ಬಾಗೇವಾಡಿ ZP ಇರೋದು ಸ್ವಲ್ಪ ನಾವು ಹಿನ್ನಡೆ ಆಗಿಲ್ಲ, ಸಮಬಲಾಗಿ ಹೋರಾಟದಲ್ಲಿ 1-2 ಪಂಚಾಯತ್ ನಾವು ಕೈ ಬಿಟ್ಟಿದಾವ. ಯಾಕೆ ಬಿಟ್ಟದಪ್ಪ ಅಂದ್ರೆ ನಮ್ಮಲ್ಲಿ ಸಂಘಟನೆ ಕೊರತೆಯಿಂದ ಬಿಟ್ಟಿದಾವ. ಅದು BJP ತಪ್ಪಲ್ಲ, ನಮ್ಮ ತಪ್ಪಲ್ಲ. ನೇರವಾಗಿ ನಾನು ಬೇಕಂತ ಫ್ರೀ ಬಿಟ್ಟಿದ್ದೆ ಅಲ್ಲಿ. ಯಾಕೆ ಆ ಭಾಗದಲ್ಲಿ ಬಹಳಷ್ಟು ಲೀಡರ್ಸ್ ಅದಾರ, ಅವರೆಲ್ಲ ತಾಕತ್ ಗೊತ್ತಾಗ್ಬೇಕಾಯ್ತು. ಅದಕ್ಕೆ ನಾನು ನೇರವಾಗಿ ಕೈ ಬಿಡಕ್ಕಿರಕಿಲ್ಲ. ಯಾಕೆ ಈಗ ನೇರವಾಗಿ ಯಾಕೆ ಗ್ರಾಮ ಪಂಚಾಯತ್ ಮೆಂಬರ್ ಗೆದ್ದಂತರ ಎಲ್ಲೇ ಹೋದ್ರೆ ನಮ್ಮ ನೋಡೋಣ ಮುಂದೆ. ಈಗ ಬರುವಂತ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಸಿಂಬಾಲ್ ಮೇಲೆ ಹಾಕಾವ, ಭಾಳ ಇಂಪಾರ್ಟೆಂಟ್. ಅದಕ್ಕೆ ಆ ಒಂದು ಗ್ರಾಮ ಬಾಗೇವಾಡಿ ಪಂಚಾಯತಿಯನ್ನು ಫ್ರೀ ಬಿಟ್ಟಿದ್ದೆ ನಾನು. ಯಾಕೆ ಎಲ್ಲರೂ ತಾಕತ್ತು ಇವಾಗ ಯಾರು ಸೋಲ್ತಾ ಗೆದ್ದ ನೋಡೋಕೆ ಬಿಟ್ಟಿದ್ದೆ. ಈಗ ತಾಕತ್ತು ತೀರ್ತಂದ್ರೆ ಅವ್ರು ನೇರವಾಗಿ ಗಪ್ ಕೊಡ್ತಾರೆ, ಹೊಸ ಜನ ಬರ್ತಾರೆ. ಈಗ ಅವ್ರು ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ಬೋದು, ತಾಲೂಕ್ ಪಂಚಾಯತ್ ಕೊಡ್ಬೋದು, ಒಳ್ಳೆ ಮಂದಿ ಬರ್ತಾರೆ. ಅದಕ್ಕೆ ನಾವು ಫ್ರೀ ಬಿಟ್ಟಿದ್ದು. ಅದಕ್ಕೊಂದು ನಮ್ಮ ಮೀಡಿಯಾ ಪತ್ರಿಕೆ ಮಿತ್ರರು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ಬರೆದಿದ್ರು. ಬರೀ ಇನ್ನೂ ಬಹುಶಃ ಮೊನ್ನೆ 30 ತಾರೀಕು ನಮ್ಮ ಬಹುಶಃ ಫಲಿತಾಂಶ ಇತ್ತು ಅವತ್ತು. ಇನ್ನು ರಾತ್ರಿ 3 ಬೆಳಿಗ್ಗೆ 4:30 ಕೌಂಟ್ ಆಗಿದೆ. ಆದ್ರೆ 11 ಗಂಟೆಗೆ ಭರ್ಜೆ ಜಯ ಬರ್ಕೊಂಡ್ರು. 11 ಗಂಟೆಗೆ ಸಾಮಾಜಿಕ ಜಾಲತಾಣದಲ್ಲಿ ಭರ್ಜೆ ಆಮೇಲೆ ಎಲ್ಲ ಗೊತ್ತಾಯ್ತು, ಏನೇನಿದೆ ಎಲ್ಲ ಗೊತ್ತು. ಈಗ ಎಷ್ಟೋ ಮಂದಿ ನೋಡ್ರಿ, ನಿಮ್ಮ ಮೆಂಬರ್ ನೋಡ್ರಿ ಪತ್ರಿಕೆ ಮಿತ್ರ ಇನ್ನೂ ತೋರಿಸ್ತೇವೆ. ಯಾಕೆ ಪತ್ರಿಕೆ ಮಿತ್ರ ಗೊತ್ತಾಗ್ಬೇಕು, ಯಾಕಂದ್ರೆ ನೀವ ಎಲ್ಲ ಮಾಡ್ಬೋದು. ಅದಕ್ಕೆ ಈ ಭಾಗ ಒಂದು ವಿಶೇಷವಾಗಿ ಜಾಸ್ತಿ ಮಾತಾಡದೆ ನನ್ನ ಸಂಘಟನೆಗೆ ಒತ್ತು ಕೊಟ್ಟು ರಾಮ ಮಂದಿರ ಬಗ್ಗೆ ಹಿಂದೂ ಸಂಘಟನೆ ಬಗ್ಗೆ ಮಾತಾಡೋಂಥ ಎಲ್ಲ ಪ್ರಮುಖ ನಾಯಕರನ್ನ ಸಹಮತ ವ್ಯಕ್ತಪಡಿಸುತ್ತಾ ಒಂದು ಕೃಷ್ಣ ಭಟ್ ಅವರಿಗೆ ಒಂದು ಮಾತು ಹೇಳ್ತೀನಿ. ನಾವು ಒರಿಜಿನಲ್ ಜನಸಂಘ. ನಾವು ನಿಮ್ ಬಹುಶಃ ನಿಮ್ಗೆ ಗೊತ್ತಿರಕ್ಕಿಲ್ಲ, ನಾವು ಕರಿ ಟೊಪ್ಪಿಗೆ ಹಾಕಿದ್ರು ಚಿಕ್ಕವರದಾಗ. ನಮ್ಮ ತಂದೆಯವರು 3 ತಿಂಗಳು ಜೈಲಾಗಿದ್ದರು. ಲಕ್ಷ್ಮಣ ಜಾರಕಿಹೊಳಿ ಅವರು ಸಂಘದಲ್ಲಿ ಜಗನ್ನಾಥ ಜೋಶಿ ಅವರ ಹಿಂಬಾಲಕರವರು 3 ತಿಂಗಳು ಜೈಲಲ್ಲಿದ್ದರು ಸಂಘಟನೆಗೋಸ್ಕರ. ಅದು ನಿಮ್ಗೆ ಗೊತ್ತಿಲ್ಲ ಬಹುಶಃ. ಜಾರಕಿಹೊಳಿ ಕಾಂಗ್ರೆಸ್ ಅಂತ ಬಂದ್ರೆ ದಯವಿಟ್ಟು ನಮ್ಮ ಉದಯ ಅದು ಸಂಘದಿಂದ ಅವು ಕರಿ ಟೊಪ್ಪಿಗೆ ಹಾಕಿದ್ದು. ಅವಾಗ ಜನಸಂಘ ದೀಪ ಚಿತ್ರ ಇರ್ತದ.
ದೀಪ ಅಡಮಣಿ ಅಂತ ಅಡಮಣಿ ಒಬ್ಬ ನಿಂತು ನಾವು ಸಣ್ಣದಾಗ ಚಿಕ್ಕವರ ಗೋಡ್ ಬರ್ತಿದ್ವು ನಾವು. ನಿಮ್ಮ ತಲೆ ಇಟ್ಕೊಳ್ಳಿ, ಯಾಕಂದ್ರೆ ನಮ್ಗೇನ ಸಂಘಕ್ಕೆ ಬರ್ಬೇಕು ಅಂದ್ರೆ ನಾವು ಆರೇ ಕಾರಣಾಂತರದಿಂದ ನಾವು ಕಾಂಗ್ರೆಸ್ ಪಕ್ಷ ಮುಂದೆ ಹೋಗ್ಬೇಕಾಯ್ತು. ಮತ್ತು ಹೊಳ್ಳಿ ಪ್ರಮುಖ ಹೊಳ್ಳಿ ಬರ್ಬೇಕಾದಂದ್ರೆ ಸಂಘ ಭಾಳ ಇಡೀ ರಾಜ್ಯಕ್ಕೆ ಜನರಿಗೆ ಗೊತ್ತದೆ. ಯಾಕಂದ್ರೆ ಒಂದು ಕಡೆ ಯಾಕಂದ್ರೆ ಬಹಳಷ್ಟು ಮಂದಿ ಬಹುಶಃ 7 ತಾರೀಕು ನೀವೆಲ್ಲರೂ ಸಾಂಬ್ರಲೈನು ಮತ್ತು ಪಶ್ಚಿಮ ಭಾಗ ಎಲ್ಲ ನಾನು ಬಾಗೇವಾಡಿ ಭಾಗ ನೀವು ಇಲ್ಲಿಂದ ನಾವು 1 ಲಕ್ಷ ಜನ ಬರ್ಬೇಕು. ನಾವು ಗ್ರಾಮೀಣದಿಂದ ಎಲ್ಲ ಥರ ತಯಾರು ಮಾಡಿದ್ದೀವಿ. ನಾವೆಲ್ಲ ವೆಹಿಕಲನ್ನು ರೆಡಿ ಮಾಡಿಸಿದ್ದೇವೆ. ತಮಗೆಲ್ಲ ಏನು ಬೇಕು ಸಹಕಾರ ಎಲ್ಲ ನಾವು ಯಾಕಂದ್ರೆ ನಾಳೆಯಿಂದ ನಾವು ಸ್ವಲ್ಪ ನಮ್ಮ ಕಾರ್ಯಕ್ರಮ ಹೊರಟಿದ್ದೀನಿ. ಬೇರೆ ಎಲ್ಲ ಕೂತು ಸಂಜೆ ಪಡೆದು ಎಲ್ಲ ಸ್ಥಳೀಯರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಆ ಕಾರ್ಯಕ್ರಮ 3ರಿಂದ 4 ಲಕ್ಷ ಜನ ಕೂಡಿಸ್ಬೇಕಂತ ಸಂಕಲ್ಪ ಮಾಡಿದ್ದೇವೆ. ನಾವು ದೊಡ್ಡ ಪ್ರಮಾಣ ಕಾರ್ಯಕ್ರಮ ಮಾಡಿ ನಮ್ಮ ಬೆಳಗಾವಿ ಜಿಲ್ಲೆಯ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು. ಮತ್ತು ರಾಮ ಮಂದಿರ ಅಭಿಮಾನ ನಿರ್ಮಾಣ ಅಭಿಮಾನ 17 ತಾರೀಕು ಬೆಳಗಾವಿ ನಗರ, 24 ಗ್ರಾಮೀಣ ಎಲ್ಲರೂ. ಯಾಕಂದ್ರೆ ಕಷ್ಟಪಟ್ಟು ಕನಿಷ್ಠ ಆಗಬಾರ್ದು 10 ರೂಪಾಯಿ, ಎಷ್ಟು ಸಾಧ್ಯ ಜಾಸ್ತಿ ಕೊಡ್ರಿ. ಕನಿಷ್ಠ ಭಾಳ ಬಡ ಮನುಷ್ಯ 10 ರೂಪಾಯಿ ಸ್ಟಾರ್ಟ್ ಮಾಡಲಿ. ಎಲ್ಲರೂ ಹೆಚ್ಚು ಹೆಚ್ಚು ಕೊಟ್ಟು, ಯಾಕಂದ್ರೆ ನಾವು RSS ಗೋಕಾಕ್ ಚಿಕ್ಕೋಡಿದಲ್ಲಿದೆ, ಪಾರ್ಲಿಮೆಂಟ್ದಲ್ಲಿ ಗೋಕಾಕ್ ಬೆಳಗಾವದಲ್ಲಿದೆ. ಅದೊಂದು ಸಮಸ್ಯೆ. ಸಂಘ ಬಂದಾಗ ನಾವು ಚಿಕ್ಕೋಡಿ ಹೋಗ್ಬೇಕಾದ್ರೆ, ಪಾರ್ಲಿಮೆಂಟ್ ಬಂದಾಗ ಬೆಳಗಾವಿ ಬರ್ಬೇಕಾಗಿದೆ. ಅದಕ್ಕೆ ಎಲ್ಲರೂ ಕೂಡ ಒಗ್ಗಟ್ಟನ್ನ ಮಾಡೋಣ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಹಮ್ಮಿಕೊಂಡು ನಾವು ಯಾಕೆ ಬೇಗ ನಾವು ಮುಗಿಸಿ ಹೊರಡಬೇಕಾಗಿದೆ. ಯಾಕಂದ್ರೆ 17 ತಾರೀಕು ಕಾರ್ಯಕ್ರಮಕ್ಕೋಸ್ಕರ ಅಲ್ಲಿ ಪೆಂಡಾಲು ಮತ್ತು ಊಟ ಅಡುಗೆ ಮಾಡ್ತಾರಲ್ಲ ಬಂದಾರಲ್ಲ, IBL wait ಮಾಡ್ತಾರೆ. ಅದು ಮೀಟಿಂಗ್ ಇದೆ. ನಾವು ದೊಡ್ಡ 3-4 ಜನ ಲಕ್ಷ ಜನ ಅಂದ್ರೆ ಅವ್ರಿಗೆ ಊಟದ ವ್ಯವಸ್ಥೆ ಮಾಡಬೇಕು, ನೀರಿನ ವ್ಯವಸ್ಥೆ.
एवढंच राहुल गांधी, सोनिया गांधी, इंदिरा गांधी तिथंच गाडी पळते गुडू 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 गुडू. आमच्या आता जगत प्रकाश नड्डा अध्यक्ष आहेत, पुढला अध्यक्ष आम्हाला माहित नाही. आता संजय पाटील जिल्हा अध्यक्ष, पुढला अध्यक्ष कुणालाच माहित नाही. पण काँग्रेसमध्ये अजूनही ठरलेलं आहे, प्रियंका राहुल, प्रियंका राहुल, प्रियंका राहुल, सोनिया मामी, सोनिया मामी, सोनिया मामी, प्रियंका राहुल, प्रियंका राहुल. एका ठिकाणी कॅसेट वाजत असते, दुसरं माणूसच नाही तिथं. आमच्यात मात्र तसं नाही. कार्यकर्त्यांना नेता बनवणारा पक्ष म्हणजे भारतीय जनता पार्टी आहे. तिथं इराणा कलाडीसारखा जनता पार्टीचं काम आहे. 500 वर्ष भिजत पडलेलं घोंगडं, अनेक लोक टीका करायचे, राम मंदिर ह्यांनी काय म्हणतात, फक्त नाटक आहे. पण ते नाटक नाही, ते हकीकत बनवून दाखवलं आमच्या जोडगोळीने अमित शहा आणि नरेंद्र मोदीने. राम मंदिर बनणार आणि मुसलमान बांधवांना विश्वासात घेऊन सगळे मिळून आम्ही एकत्र राहूया सांगण्याचा संदेश देणारा आमचा भारतीय जनता पार्टी पक्ष आहे आणि त्या पक्षामध्ये आम्ही तुम्ही कार्यकर्ते म्हणून काम करतोय, याचा अभिमान बाळगूया. सगळेजण एकत्र काम करूया अशा प्रकारची भावना व्यक्त करून तुम्हा सगळ्यांना माझी विनंती आहे, येणारी निवडणूक कुठली असू दे, तालुका पंचायत असू दे, जिल्हा पंचायत असू दे, खासदारकीची निवडणूक असू दे किंवा आमदारकीची निवडणूक असू दे, सगळ्यांनी एकच चंग बांधला पाहिजे. निवडणूक आल्यावर गाड्या बदलायची जर जात आमची असेल तर आम्हाला, मी आज सांगतो, मला कुठलंही तिकीट देऊ दे न देऊ दे, ह्याच व्यासपीठावर तुम्हाला माझ्या आई बापाची, माझ्या देवदेवतांची शपथ घेऊन सांगतो, मरेपर्यंत.
ಬರ್ತಕ್ಕಂಥ 17ನೇ ತಾರೀಕು ಜನಸೇವಕ ಅಂತಕ್ಕಂಥ ಕಾರ್ಯಕ್ರಮ ಬೆಳಗಾವಿಯಲ್ಲಿ ಜರುಗ್ತಾ ಇದೆ. ನಮ್ಮ ರಾಷ್ಟ್ರೀಯ ನಾಯಕರಾದ ಅಮಿತ್ ಶಾ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅದಕ್ಕೆ ತಾವು ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದು ಕಿವಿಮಾತನ್ನು ಹೇಳಿಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಶಾಸಕರಾದವರ ಹತ್ರ ಅನುದಾನ ರೀತಿಯಲ್ಲಿ 20 ಕೋಟಿ ರೂಪಾಯಿಗಳ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ಬೆಳಗಾವಿ ತಾಲೂಕು ಇರ್ಬೋದು, ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಕೆಲಸಗಳನ್ನ ನೀವು ಮಾಡಬೇಕು. ತಮ್ಮ ಪ್ರತಿ ನಿರ್ಮಾಣ ಆಗಬೇಕಾದ್ರೆ ಪ್ರತಿಯೊಂದು ಗ್ರಾಮದಲ್ಲಿ ನಾವು ತಾಲೀಮುಗಳನ್ನ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾನು ವಿನಂತಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರತಿ ಗ್ರಾಮ ಪಂಚಾಯತಿಗೆ ಒಂದರಂತೆ ವ್ಯಾಯಾಮ ಶಾಲೆಗಳನ್ನು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಸಹಿತ ಈ ಸಂದರ್ಭದಲ್ಲಿ ಮಾಡಿ, ವ್ಯಸನ ಮುಕ್ತ ಯುವಕರು ಇವತ್ತು ನಮಗೆ ಬೇಕಾಗಿದ್ದಾರೆ. ವ್ಯಸನ ಮುಕ್ತ ಯುವಕರು ನಮಗೆ ಬೇಕಾಗಿದ್ದಾರೆ. 100 ಜನ ಯುವಕರು ಇವತ್ತು ಆಸ್ಪತ್ರೆಗೆ ಬಂದ್ರೆ ಸುಮಾರು 25 ಜನ ಕ್ಯಾನ್ಸರ್ ಇಂದ ಪೀಡಿತರಾಗಿದ್ದನ್ನ ನಾವು ನೋಡ್ತಾ ಇದ್ದೀವಿ. ದಯವಿಟ್ಟು ಗುಟ್ಕಾ ತಿನ್ನೋದನ್ನ ನಮ್ಮ ಯುವಕರು ಬಂದ್ ಮಾಡಬೇಕಾಗಿದೆ ಅಂತಕ್ಕಂಥ ವಿನಂತಿಯನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿ, ಆರೋಗ್ಯವಂತ ಸಮಾಜ ಇವತ್ತು ನಿರ್ಮಾಣ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ವ್ಯಾಯಾಮವನ್ನು ಮಾಡುವುದರ ಜೊತೆಗೆ ಉತ್ತಮ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡೋಣ, ರಾಮ ಮಂದಿರಕ್ಕೆ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Mudalagi Gokak road SSRS college ಪಕ್ಕ ಸೂಪರ್ ಸ್ಪೆಷಲ್ ದಾಬಾ.